ಮುಗಳಕೋಡ ತಂಡ ಒಂದು ಅಂಕವನ್ನು ಪಡೆಯುವುದರ ಮೂಲಕವಾಗಿ ತನ್ನ ಒಂದು ಅಂಕ ಖಾತೆಯನ್ನ ಓಪನ್ ಮಾಡಿದೆ. ಬೋನಸ್ ಮೂಲಕವಾಗಿಯೂ ಕೂಡ ಬಿದರಕುಂದಿ ತಂಡ ಒಂದು ಅಂಕವನ್ನು ಗಳಿಸಿ ಅದು ಕೂಡ ಒಂದು ಖಾತೆಯನ್ನು ಓಪನ್ ಮಾಡಿದೆ, ಖಾತೆಯನ್ನು ತೆಗೆದಿದೆ. ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಜಂಪು, ಇದನ್ನು ನಿರ್ಣಯವನ್ನು ನಿರ್ಣಾಯಕರ ಮೂಲಕವಾಗಿ ರೈಡರ್ ಔಟ್.
ಲೇ ಬಾಳ್ಯಾ, ಅದ ಏನ್ ರೇಟ್ ತಾದ ಆಗ ರೇಟ ಆ ಜಾತ್ರೆ ಖರ್ಚು ಮಾಡಲಿ ರೀ ಅವ್ರ. ಹಾ.
ಉತ್ತಮವಾಗಿರ್ತಕ್ಕಂಥ ಹಿಡಿತ.
ಏ ಖರ್ಚು.
ಮೊದಲು ನಮ್ಮ ಸೇದ್ ಪಕಾಲಿನ ಮುದ್ದಿ ಮನೆ ನೀವು.
ಥರ್ಡ್ ರೈಡ್ ಡಿಸೈಡ್ ರೈಡ್. ಇಲ್ಲಿ ಅಂಕ ಪಡೆಯಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಮುಗಳಕೋಡ್ ತಂಡದ ರೈಡರಿಗೆ. ಉತ್ತಮವಾಗಿರ್ತಕ್ಕಂಥ ಹಿಡಿತ ಇಲ್ಲಿ. ಮೂರು ಎರಡರ ಮಧ್ಯೆ ನಡೀತಕ್ಕಂಥ ಇದು ಪಂದ್ಯ.
ಒಳ್ಳೆ ಮಳೆ ಕೇಳ್ಯಾರ ಬೇಗ ಬಿಡ್ತಾರ
ಮತ್ತೆ ಒಂದವನ್ನ ಅಂಕವನ್ನು ಗಳಿಸುವುದರ ಮೂಲಕವಾಗಿ ಮೂರು ಮೂರು ಸಮಬಲದ ಪಂದ್ಯ ಇಲ್ಲಿ ನಡೀತಾ ಇದೆ. ಎರಡು ಬಲಿಷ್ಠ ತಂಡಗಳ ಮಧ್ಯ ಅಂಕಕ್ಕಾಗಿ ಎರಡು ತಂಡಗಳಲ್ಲಿ ಪರದಾಟ. ಅತಿ ಉತ್ತಮವಾಗಿರ್ತಕ್ಕಂಥ ಹಿಡಿತ, ಅವಸರವೇ ಅಪಘಾತಕ್ಕೆ ಕಾರಣ. ಹಾಗೆ ನಾಲ್ಕು ಮೂರರ ಮಧ್ಯೆ ನಡೀತಕ್ಕಂಥ ಈ ಪಂದ್ಯ ನಾಲ್ಕು ಮುಗಳಕೋಡ್, ಮೂರು ಬಿದರಕುಂದಿ. ಲೈನ್ ಅಂಪೈರ್
ನೀರು ಹಾಕಾವ್ ಇರ್ತಾವ.
ನೀಲಕಂಠಯ್ಯ, ಸ್ವಲ್ಪ ಲಕ್ಷ್ಯ ಇರಲಿ ಹಿಂದ. ಮಾಳು ಉಮ್ನಾಬದಿ ಲಕ್ಷ್ಯ ಇರಲಿ.
ಮೊದಲು ಆಡ್ತಿದ್ರು ಅವಾಗ ದುಡ್ಡು ಭೂಮ್ಯಾಗ ಬಿಡ ಸಂಕಟ ಗುರ್ದ ಬಂದು ಅಂದ್ರೆ ಒಟ್ಟು ಇಟ್ಟು ನಗ್ಕೋತೈತ್ ಬಿಡ. ಯಪ್ಪ, ಎಲ್ಲಿ ಜಳ ತಗೋತಾನೋ ಇವತ್ತು. ಅವು ಅವು ನೋಡ್ತಿತ್ತು ನಮ್ದ್ರ ಬಂದ್ರ ನಾವು ಒಟ್ಟು
ಎರಡು ಬಲಿಷ್ಠ ತಂಡಗಳು ಅಂಕಕ್ಕಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ.
ಅವು ನಾವು ಜಗಳ ಹತ್ತಿ ಬಿಡಾರ.
ಒಬ್ಬರು ಒಬ್ಬರು ಮಾತಾಡಬೇಕು,
ಸ್ವಲ್ಪ ತಗೊಂಡ ಮ್ಯಾಲ ಹತ್ತಿನ
ಎಲ್ಲರೂ ಕೂಡ ಕಮೆಂಟ್ ಮಾಡುವ ಹಾಗಿಲ್ಲ ತಂಡದಲ್ಲಿ.
ಬಿಟ್ಟು ಹೊಳ್ಳಿ ಹದಿನೈದು ಜನ ಅವಂಗ ದುಡ್ಡು ಪರವಾರ ಹೋದತ್ಲ.
ಈ ಉತ್ತಮವಾಗಿರ್ತಕ್ಕಂಥ ಒಂದು ಹಿಡಿತ, ರೈಡರ್ ಔಟ್.
Do or die, third raid. ಅಂಕ ಪಡೆಯಬೇಕು, ಇಲ್ಲ ಅಂಕದಿಂದ ಹೊರ ನಡೆಯಬೇಕು. ಅಂಕ ಪಡೆಯುವ ಅನಿವಾರ್ಯತೆ ಇಲ್ಲಿ. ಮತ್ತೆ ಒಂದು ಅಂಕ ಬಿದರಕುಂದಿಗೆ. ಇಲ್ಲಿ ಸಮಬಲದ ಹೋರಾಟ. ಮತ್ತೆ ಐದು ಐದು, ಮುಗಳಕೋಡ ಐದು, ಬಿದರಕುಂದಿ ಐದು. ಈಕ್ವಲ್. ಇಲ್ಲಿ ಒಂದು ಅಂಕವನ್ನು ಗಳಿಸಿ ಒಂದು ಅಂಕದಿಂದ ಮುನ್ನಡೆಯನ್ನು ಸಾಧಿಸ್ತಾ ಇದೆ ಮುಗಳಕೋಡ ತಂಡ.
ಒಟ್ಟು ಒಟ್ಟು
ಕಾದು ನೋಡಬೇಕಿದೆ, ನಿರ್ಣಾಯಕರ ನಿರ್ಣಯವನ್ನ ಕಾದು ನೋಡಬೇಕಾಗಿದೆ. ಮೂರು ಸೂಪರ್ ರೈಡ್. ಬಿದರಕುಂದಿ ತಂಡದಿಂದ ಒಳ್ಳೆ ರೈಡ್ ಅನ್ನ ಮಾಡಿ
ನಮ್ಮನ್ ಕೊಡ್ತಾನ ಬಂದಪ್ಪ
ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಹಿಡಿತ, ಒಳ್ಳೆ ಜಂಪ್ ಬಂದಿತ್ತು. ಆದರೂ ಕೂಡ ಒಗ್ಗಟ್ಟಿನ ಪ್ರದರ್ಶನದಿಂದ ರೈಡರ್ ಅನ್ನ ಕಟ್ಟಿ ಹಾಕ್ತಾ ಇದ್ದಾರೆ. ಈಗ ಬಿದರಕುಂದಿಯ ತಂಡ ಮುನ್ನಡೆಯನ್ನು ಸಾಧಿಸ್ತಾ ಇದೆ.
ಮೂಮೆಂಟ್ ಫುಲ್ ಊಟಾನ ಇರ್ತಾವು.
ನಾಲ್ಕು ಅಂಕದೊಂದಿಗೆ ಮುನ್ನಡೆಯನ್ನು ಸಾಧಿಸ್ತಾ ಇದೆ.
ಇಲ್ಲ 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 ಇಲ್ಲ,
ಇಲ್ಲಿ
ಅವ್ರು ಹಾಕ್ತಾರನ
ಇಲ್ಲಿ ಮತ್ತೆ ಸೂಪರ್ ರೈಡ, ಸೂಪರ್ ಟ್ಯಾಕಲ್ ಆಗಿದೆ.
ಭಾಳ ಆದ್ ನನಗೆ ಮನವನ ದೊಡ್ಡ
ಕಾದು ನೋಡುವ ನಿರೀಕ್ಷೆ. ಯಾವುದಕ್ಕೂ ಅವಕಾಶ ಕೊಡದೆ ಒಂದು ಅಂಕವನ್ನು ಕಬಳಿಸಿರ್ತಕ್ಕಂಥ ಬಿದರಕುಂದಿ ತಂಡದ ಆಟಗಾರ.
ಇಲ್ಲಿ ಸೂಪರ್ ಟ್ಯಾಕಲ್ ಕೂಡ ಇದೆ. ಮತ್ತೆ ಒಂದು ಅಂಕ ಬಿದರಕುಂದಿ ತಂಡಕ್ಕೆ ಲಭಿಸ್ತಾ ಇದೆ. Do or die, third raid, decide raid. ಇದು ಇಲ್ಲಿ ಅಂಕ ಪಡೆಯುವ ಅನಿವಾರ್ಯತೆ, ಹಾಗೆ ಹೋ- ಹಾಗೂ ಹೋಗುವ ಹಾಗಿಲ್ಲ. ಇಲ್ಲಿ ಗೊಂದಲದ ವಾತಾವರಣ, ತಂಡದಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಬಹಳ ಮುಖ್ಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕಾಣ್ಬರ್ತಾ ಇದೆ. ಹದಿನೈದು ಎಂಟರ ಮಧ್ಯೆ ನಡೀತಕ್ಕಂಥ ಇದು ಪಂದ್ಯಾವಳಿ. ಬಿದರಕುಂದಿ ಹದಿನೈದು, ಮುಗಳಕೋಡ್ ಎಂಟು. ತಂಡದ ಚೇತರಿಕೆಗಾಗಿ ಶತಪ್ರಯತ್ನ ಅಂಕಕ್ಕಾಗಿ ಮುಗಳಕೋಡ್ ತಂಡದ ದಾಳಿಗಾರನಿಂದ ಎಲ್ಲಿ ಉತ್ತಮ ಪ್ರದರ್ಶನದ ಮೂಲಕವಾಗಿ, ಒಗ್ಗಟ್ಟಿನ ಮೂಲಕವಾಗಿ ಒಂದು ಟ್ಯಾಕಲ್ ಮಾಡ್ತಾ ಇದ್ದಾರೆ.
Third raid, decide raid. ಮಾಡು ಇಲ್ಲವೇ ಮಡಿ, ಅಂಕ ಬೇಕೇ ಬೇಕು. ಕಾದು ನೋಡುವ ನಿರೀಕ್ಷೆ ಇದೆ. ಅಂಕಕ್ಕಾಗಿ ಹುಡುಕಾಟ ಇಲ್ಲಿ ಟ್ಯಾಕಲ್ ಆಗ್ತಾ ಇದ್ದಾರೆ. Raider out. ಮತ್ತೆ ಒಂದು ಅಂಕ ಮುಗಳಕೋಡ್ ತಂಡಕ್ಕೆ. ಹತ್ತು ಹದಿನಾರು, ಹದಿನಾರು ಬಿದರಕುಂದಿ. ಇಲ್ಲಿ ಲೈನ್ ಟಚ್ ಮೂಲಕವಾಗಿ ಒಂದು ಒಂದು ಅಂಕ ಬಿದರಕುಂದಿಗೆ ಲಭಿಸ್ತಾ ಇದೆ. ನಾಲ್ಕು ನಂಬರ್ ದಾಳಿಗಾರರಿಂದ ತಂಡದ ಚೇತರಿಕೆಗಾಗಿ ಅಂಕವನ್ನು ಹುಡುಕುವ ಪ್ರಯತ್ನ. ಹಲೋ, ದಾಳಿ ನಡೀತಾ ಇದೆ. ಕಾದು ನೋಡುವ ನಿರೀಕ್ಷೆ. ಅಫಿಷಿಯಲ್ ಟೈಮ್ ಮತ್ತೆ ಪಂದ್ಯ ಪ್ರಾರಂಭ ಆಗಿದೆ. ದಾಳಿ ನಡೀತಾ ಇದೆ ಬಿದರಕುಂದಿ ತಂಡದ ಮೇಲೆ. ಎಂಟು ನಂಬರ್ ಆಟಗಾರರಿಂದ ಇಲ್ಲಿ ಒಂದು ಅಂಕವನ್ನ ಮುಗಳಕೋಡ ತಂಡ ಪರ ಪಡಿತಾ ಇದೆ. ಎಲ್ಲಿ ಕಾದು ನೋಡುವ ನಿರೀಕ್ಷೆ ಇದೆ. ನಿರ್ಣಾಯಕರ ಒಂದು ನಿರ್ಣಯವನ್ನ ಎರಡು ಅಂಕ ತಂಡದ ಮತ್ತೆ ಚೇತರಿಕೆಗಾಗಿ ಉತ್ತಮವಾಗಿರ್ತಕ್ಕಂಥ ಎರಡು ಅಂಕ.
ಕೊನೆಯ ಐದು ನಿಮಿಷದ ಆಟ. ಎರಡೂ ತಂಡದ ಆಟಗಾರರ ಗಮನಕ್ಕೆ. ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಹಿಡಿತ ಇದು. ಮತ್ತೆ ಒಂದು ಅಂಕವನ್ನ ಭದ್ರಾವತಿ ಚಿಕ್ಕಾಲಗುಂಡಿ ಎರಡು ತಂಡಗಳು ತಯಾರಿಯಲ್ಲಿರಬೇಕು. ಭದ್ರಾವತಿ ಹಾಗೂ ಚಿಕ್ಕಾಲಗುಂಡಿ. ಸಮಯ ಕಡಿಮೆ ಇದೆ. ಪ್ರವೀಣ್ನಿಂದ ಬಂದಿರತಕ್ಕಂಥ ಉತ್ತರ ಇದು. ಮತ್ತೆ ಒಂದು ಅಂಕ ಬಿದರಕುಂದಿ ತಂಡಕ್ಕೆ. ದಾಳಿ ನಡೀತಾ ಇದೆ. ತಂಡದ ಚೇತರಿಕೆಗಾಗಿ ಅಂಕವನ್ನು ಹುಡುಕುವ ಪ್ರಯತ್ನ. ಕೊನೆ ನಾಲ್ಕು ನಿಮಿಷದ ಆಟ. ಬೋನಸ್ ಬೋನಸ್ ಅನ್ನು ಗಳಿಸ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಟ್ಯಾಕಲ್ ಇದೆ. ಹೇಳಿದರೆ ಎರಡು ಅಂಕ ತಂಡಕ್ಕೆ ಆಸರೆ ಆಗ್ತಾ ಇದೆ. ಯಾವುದೇ ಗಡಬಡವಿಲ್ಲದೆ, ಅವಸರವಿಲ್ಲದೆ ಮತ್ತೆ ಮರಳಿ ಅಂಕಣಕ್ಕೆ. ಇಲ್ಲಿ ಒಂಬತ್ತು ನಂಬರ್ ದಾಳಿಗಾರರಿಂದ ಮತ್ತೆ ಬಿದರಕುಂದಿಯ ಮೇಲೆ ದಾಳಿ ನಡೀತಾ ಇದೆ. ತಂಡದ ಚೇತರಿಕೆಗಾಗಿ ಅಂಕವನ್ನ ಹುಡುಕುವ ಪ್ರಯತ್ನ ಇಲ್ಲಿ.
ಕಾದ್ ನೋಡ್ತಾ ಇರ್ಬೇಕು.
ಎರಡು ಅಂಕ
ಮುಗಳಕೋಡ್ ತಂಡಕ್ಕೆ.
ಹಾ ಮುಗಳಕೋಡ್ ತಂಡಕ್ಕೆ ಎರಡು ಅಂಕ. ಈಗ ಇಪ್ಪತ್ತೊಂದು ಹದಿನಾರು, ಬಿದರಕುಂದಿ ಇಪ್ಪತ್ತೊಂದು. ಕೊನೆ ಕೊನೆಯ ಮೂರು ನಿಮಿಷ, ಕೊನೆಯ ಮೂರು ನಿಮಿಷದ ಆಟ. ಎರಡು ತಂಡದ ಕ್ರೀಡಾಪಟುವಿನ ಗಮನಕ್ಕೆ. ಕೊನೆಯ ಮೂರು ನಿಮಿಷ, ಕೊನೆಯ ಮೂರು ನಿಮಿಷದ ಆಟ ಈಗ.
ಸರ್ ನೆಕ್ಸ್ಟ್ ಯಾವ್ಯಾವ ನೋಡ್ರಿ ಅಟ್ಟ.
ಭದ್ರಾವತಿ ಚಿಕ್ಕಾಲಗುಂಡಿ ಎರಡು ತಂಡಗಳು ತಯಾರಿಯಲ್ಲಿರಬೇಕು. Do or die, ಇದೆ ಅಂಕ ಪಡೆಯಲೇಬೇಕು.
ಕಾದ್ ನೋಡ್ತಾ ಇರ್ಬೇಕು.
ಅಂಕ ಪಡೆಯಬೇಕು ಇಲ್ಲ. ಕೊನೆಯ ಎರಡು ನಿಮಿಷ ಆಟ. ಇಲ್ಲಿ ಕೊನೆಗೂ ಯಶಸ್ವಿಯಾಗಿ ಥರ್ಡ್ ರೈಡ್ ಅಲ್ಲಿ ಒಂದು ಅಂಕವನ್ನು ಗಳಿಸಿರ್ತಕ್ಕಂಥ ಬಿದರಕುಂದಿ ಆಟಗಾರ. ಈಗ ಒಂಬತ್ತು ನಂಬರ್ ಆಟಗಾರರಿಂದ ಮತ್ತೆ ದಾಳಿ ನಡೀತಾ ಇದೆ ಬಿದರಕುಂದಿ ಮೇಲೆ. ತಂಡದ ಚೇತರಿಕೆಗಾಗಿ ಅಂಕ ಬೇಕೇ ಬೇಕು. ಹಾ ಸುಮ್ಮರು ಪರಮಾನಂದ, ಆನಂದ ಪರಮಾನಂದ. ಎಲ್ಲಿ ಮತ್ತೆ ದಾಳಿ ನಡೀತಾ ಇದೆ. ಇಪ್ಪತ್ಮೂರು ಹದಿನಾರು, ಬಿದರಕುಂದಿ ಇಪ್ಪತ್ಮೂರು, ಮುಗಳಕೋಡ್ ಹದಿನಾರು. ಎರಡು ತಂಡಗಳು ಸೆಣಸಾಡ್ತಾ ಇವೆ. ಕೊನೆಯ ಒಂದು ನಿಮಿಷದ ಆಟ, ಕೊನೆಯ ಒಂದು ನಿಮಿಷದ ಆಟ. ಪಂದ್ಯ.